ಇವತ್ತು Hindu codification bill, Hindu bill ಅಂತ ನಾವೇನು ಹೇಳ್ತೀವಿ, ಆ ಹಿಂದೂ ಬಿಲ್ಲು ತರದ್ರ ಮುಖಾಂತರ ನಮ್ಮ ಭಾರತ ದೇಶದಲ್ಲಿ ಮತಾಕ್ಷರ ದಯಭಾಗ ಅಂತ ಹೇಳಿರ್ತಕ್ಕಂಥ ಈ ಒಂದು ಹಿಂದೂ ಪದ್ಧತಿಯಲ್ಲಿ ಹೆಣ್ಣಿಗೆ ಯಾವುದೇ ರೀತಿಯಾದಂಥ ಆಸ್ತಿ ಇರಲಿಲ್ಲ. ಗಂಡ ಸತ್ತರೆ ಆ ಗಂಡನ ಪಾಲಿನ ಆಸ್ತಿನೂ ಬರೋದಿಲ್ಲ, ಮದುವೆಯಾಗಿ ಹೋದರೆ ಪಿತ್ರಾರ್ಜಿತ ಆಸ್ತಿ ಆಗಿರಲಿ ತಂದೆ ಆಸ್ತಿನೂ ಬರಂಗಿಲ್ಲ. ಇದು ಕಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೋಡಿಫಿಕೇಶನ್ನಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾಗಿ ತಂದೆಯಿಂದನೂ ಆಸ್ತಿಗೆ ಹಕ್ಕು ಸಿಗಬೇಕು, ಮದುವೆ ಆದಂಥ ಸಂದರ್ಭದಲ್ಲಿ ಗಂಡನಿಂದ ಕೂಡ ಆ ಆಸ್ತಿಗೆ ಹಕ್ಕು ಸಿಗ್ಬೇಕಂತ ಕಾನೂನು ತಂದಿರತಕ್ಕಂಥದ್ದು. ಇವತ್ತೇನು ವಿಮೆನ್ಸ್ ಡೇ ತಾವು ಆಚರಣೆ ಮಾಡ್ತಾ ಇದ್ದೀರಿ, ತಾವು ದಯಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಓದ್ಕೋಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೇನೆ. It is not only there. ಇವತ್ತು ಮೆಟರ್ನಿಟಿ ಲೀವ್ ತಂದಿರತಕ್ಕಂಥದ್ದು, ಡಿವೋರ್ಸ್ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ ಹೆಣ್ಮಕ್ಳಿಗೆ. ಈ ದೇಶದಲ್ಲಿ ಕಿಶೋರ್ ಅವ್ರು ಮಾತನಾಡ್ತಾ ಇದ್ರು, ನಾನು ಈ ವೇದಿಕೆ ಜಾಸ್ತಿ ಅದನ್ನು ಮತ್ತೆ ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ, ಪತ್ರಿಕಾ ಮಾಧ್ಯಮದಲ್ಲಿದ್ದಾರೆ, ಈ ವೇದಿಕೆಯನ್ನು ಬೇರೆ ನಾನು ಬೆಳೆಸ್ಕೊಳಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ಹೆಣ್ಮಕ್ಳ ಪರವಾಗಿ ಹೋರಾಟ ಮಾಡಿ ಯಾವಾಗ ಹಿಂದೂ ಕೋಡಿಫಿಕೇಶನ್ ಪಾಸ್ ಆಗೋದಿಲ್ಲ ಅವತ್ತು ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಏಕೈಕ ಧೀಮಂತ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಹೆಣ್ಮಕ್ಳು ದಯಮಾಡಿ ನೀವು ಹೋಗಿ ಇವತ್ತು ಇಡೀ ಭಾರತ ದೇಶದಲ್ಲಿ ಹೆಣ್ಮಕ್ಳಿಗೆ ಇವತ್ತು ಸಮಾನತೆ ಸಿಗಬೇಕು, ಅಧಿಕಾರ ಸಿಗಬೇಕು, ಹಕ್ಕು ಸಿಗಬೇಕಂತ ಹೋರಾಟ ಮಾಡಿ ಸಂವಿಧಾನದಲ್ಲಿ ಕಾನೂನು ತಂದಿರತಕ್ಕಂಥದ್ದು ಯಾರೇ ಇದ್ರೆ ಅದು ಹೆಮ್ಮೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.